ನೋಂದಾಯಿತ ಕಾರ್ಯಕರ್ತರನ್ನ ಹೊಂದಿರತಕ್ಕಂಥ ಒಂದು ಪಕ್ಷ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಆ ಸ್ಥಾನವನ್ನು ಉಳಿಸ್ಕೋಬೇಕು ನಾವು. ಈ ಬಾರಿ ಕೂಡ ಆ ಸ್ಥಾನವನ್ನು ಉಳಿಸ್ಕೋಬೇಕು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರತಿ ಊರಿನಿಂದ ಕೂಡ ಸದಸ್ಯರಾಗಬೇಕು ಅಂತ ಹೇಳಿ ಮಿಸ್ ಕಾಲನ್ನು ಕೊಡೋದ್ರ ಮುಖಾಂತರ ನಮಗೆ ಅದರ ಒಂದು ಮಾಹಿತಿ ಸಿಗುತ್ತೆ. ಸೊ ಅವರ ಕೇವಲ ಒಂದು ಎರಡು ಎರಡು ಮೂರು ನಿಮಿಷದಲ್ಲಿ ಒಬ್ಬರ ಸದಸ್ಯತ್ವವನ್ನು ಮಾಡುವಂಥ ಕೆಲಸ ಆಗುತ್ತೆ. ಇಲ್ಲಿ ಎರಡು ರೀತಿಯ ಸದಸ್ಯತ್ವ ಇದೆ. ಒಂದು ಪ್ರಾಥಮಿಕ ಸದಸ್ಯತ್ವ. ಪ್ರಾಥಮಿಕ ಸದಸ್ಯತ್ವ ಆದ ನಂತರ ಯಾರು ನಾವು ನಮ್ಮ ಹೆಸರಿನಲ್ಲಿ ನೂರು ಜನನ ನಮ್ಮ ನಂಬರಿಂದ ನಮ್ಮ ರೆಫರೆನ್ಸಲ್ಲಿ ನಾವು ನೋಂದಣಿ ಮಾಡ್ತೀವಿ ಅಂಥವರು ಆಕ್ಟಿವ್ ಮೆಂಬರ್ಶಿಪ್ ಅಂತ ತಗೊಂಡಂಗಾಗುತ್ತೆ. ಅವರು ಆಕ್ಟಿವ್ ಅಂದರೆ ಸಕ್ರಿಯ ಕಾರ್ಯಕರ್ತರು ಅಂತ ಆಗತ್ತೆ. ಆ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ, ಸದಸ್ಯರಂದ್ರೆ ಮನೆಗೊಬ್ಬರೇ ಇರಬೇಕು ಅಂತೇನಿಲ್ಲ. ನಮ್ಮ ಮಕ್ಕಳು, ನಮ್ಮ ಶ್ರೀಮತಿಯವರು, ಮನೇಲಿ ಯಾರ್ಯಾರು ಇರ್ತಾರೆ ಪ್ರತಿಯೊಬ್ಬರು ಕೂಡ ಯಾರ ಪಕ್ಷಕ್ಕಾಗಿ ಕೆಲಸ ಮಾಡೋದಕ್ಕೆ ಬದ್ಧರಾಗಿದ್ದಾರೆ ಅವರೆಲ್ಲರೂ ಕೂಡ ಸದಸ್ಯತ್ವ ನೋಂದಣಿ ಮಾಡಿಕೊಂಡು ಕಾರ್ಯೋನ್ಮುಖರಾಗಬೇಕು, ಸಾಕ್ಷೀಭೂತರಾಗ್ತೇವೆ ಅನ್ನೋ ಮಾತನ್ನ ಹೇಳಿ ಸೊ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಇವತ್ತು ಇಲ್ಲಿ ಅಧಿಕೃತವಾಗಿ ಬರಗೂರಿನಲ್ಲಿ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಚಾಲನೆ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸದಸ್ಯತ್ವ ನೋಂದಣಿಗಳನ್ನ ಮಾಡ್ತಾ ಹೋದಾಗ ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿ ಬರ್ತದೆ. ಹಾಗಾಗಿ ಎಲ್ಲ ಯುವಕರು ಯಾವುದೇ ರೀತಿಯಾದಂತ ಏನೋ ಮಾಡಿದ್ರು ಒಂದು ಕಾರ್ಯಕ್ರಮವನ್ನು ಆಯ್ತು ಹೋಯ್ತೆ, ಏನೋ ಬಿಡಪ್ಪ ಬಂದ್ವಿ ಹೋದ್ವಿ ಅಂತಂದಲ್ಲ, ಒಂದಷ್ಟು ಸಾಮಾಜಿಕವಾದ ಕಳಕಳಿ, ದೇಶದ ಹಿತಾಸಕ್ತಿ, ಎಲ್ಲ ರೀತಿಯಾದಂಥ ನಮ್ಮ ಹಿಂದುತ್ವದ ದೇಶದ ಹಿತಾಸಕ್ತಿಗಳನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಸಹಕರಿಸಬೇಕು, ಸದಸ್ಯ ನೊಂದು ಸದಸ್ಯತ್ವಗಳ ನೋಂದಣಿಗಳನ್ನ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಈ ವಿಷಯವನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಪ್ರಮುಖರಿಗೆ ನಮಸ್ಕಾರ.
ಇದು ಯಶಸ್ವಿಯಾಗಿ ಯಾವತ್ತು ಇದು ಇತ್ತೀಚೆಗೆ ಇನ್ನೂ ಯಶಸ್ವಿಯಾಗಿ ನಡೀತಾ ಇದೆ. ಮುಂದೆ ಇದೇ ಥರ ಎಲ್ಲರೂ ಇದ್ರ ಬಗ್ಗೆ ಕಾಳಜಿ ವಹಿಸಿ, ಎಲ್ಲ ಕಾರ್ಯಕರ್ತರಾಗಲಿ ಯಾರೇ ಆಗಲಿ ಕಾಳಜಿ ವಹಿಸಿ ಈ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಎಲ್ಲ ಮುಖಂಡರಿಗೂ ಅಭಿನಂದನೆ.
ನೀವೊಂದು ಮಿಸ್ ಕಾಲ್ ಕೊಡಬೇಕು, ಒಂದು ಲಿಂಕ್ ಬರುತ್ತೆ, ಅದ್ರಲ್ಲಿ ನಿಮ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅವಾಗ ಶಿರಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನ ನೀವು ಆಡ್ ಮಾಡಲೇಬೇಕು. ಯಾರು ಪ್ರಮುಖರು ಇದನ್ನ ಗಮನಿಸ್ತೀರಾ? ಶಿರಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ನೂರ ಮೂವತ್ತಾರು ಸಂಖ್ಯೆ, ಅದನ್ನ ನೀವು ಆಡ್ ಮಾಡಿದ್ರೆ ಅವಾಗ ನಂಬರ್ಸ್ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂತಂದ್ರೆ ಮೇಲೆಗಡೆ ಇರೋರ್ಗುನು ನೀವೆಲ್ಲರಿಗೂ ಏನು ವಿಶ್ವಾಸ ಒಂದು ಏನಿದೆ ಅಂತಂದ್ರೆ ನಮ್ಮ ಪಾರ್ಟಿಯ ಎಂ ಎಲ್ ಎ ನಮ್ಗೆ ಇರಬೇಕು ಅಂತಕ್ಕಂಥದ್ದಿದೆ. ಇದರಲ್ಲಿ ನಾವು ಹೆಚ್ಚು ಶ್ರಮ ಹಾಕಿದಾಗ ಇವತ್ತು ಅನೇಕ ರೀತಿಯಲ್ಲಿ ಚಿದಾನಂದ ಗೌಡ್ರ ಕೊಡುಗೆ ಶಿರಾ ತಾಲೂಕಿಗಿದೆ. ಒಂದು ಆ, ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೆ ಬೇರೆ ಬೇರೆ ನಿಟ್ಟಿನಲ್ಲಿ ಇವತ್ತು ಕೊಡುಗೆಯನ್ನ ಕೊಟ್ಟಿದ್ದಾರೆ.